ಅಗ್ರಹಾರ ಬೆಳಗುಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಆರ್ ಪ್ರಶಾಂತ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷ ಮೂಡಲಗಿರಿಗೌಡ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಪ್ರಶಾಂತ್ ಕುಮಾರ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಇವರ ಆಯ್ಕೆ ಅವಿರೋಧ ಎಂದು ಚುನಾವಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದ ವಿಜಯೇಂದ್ರ ಘೋಷಣೆ ಮಾಡಿದರು. ಅಗ್ರಹಾರ ಬೆಳಗುಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಬೀರೇಗೌಡ, ರಮೇಶ್, ಮೂಡಲಗಿರಿಗೌಡ, ರವೀಶ್, ಶಿವಮ್ಮ, ನಾಗರತ್ನಮ್ಮ, ಗೋಪಾಲ, ಡಿಜಿ ಮೂಡಲಗಿರಿಗೌಡ, ಕಾಂತಾಮಣಿ, ಚರಣಾಚಾರ್, ಜಿಲ್ಲಾ ಸಹಕಾರ ಬ್ಯಾಂಕ್ನ ಮೇಲ್ವಿಚಾರಕ ಅಭಿಲಾಷ್, ಮುಖಂಡರಾದ ಯೋಗೇಶ್, ಕುಳ್ಳೇಗೌಡ, ಜವರಲಿಂಗೇಗೌಡ, ಕಿರಣ್‌ಕುಮಾರ್, ಲೋಕೇಶ್, ಆನಂದ್, ಬಾಳೇಗೌಡ, ರಾಕೇಶ್, ಲಕ್ಷ್ಮಣ್, ಸುರೇಶ್, ಕವಿತಾಕೃಷ್ಣ, ಜೈದೀಪ್ ಸೇರಿದಂತೆ ಇತರರು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ್ದಾರೆ.
ಶಾಸಕರಾದ ಬಾಲಣ್ಣವರ ಆಶೀರ್ವಾದದಿಂದ ಪ್ರಶಾಂತ್ ಕುಮಾರ್ ಅವರು ಅಧ್ಯಕ್ಷರಾಗಿದ್ದಾರೆ. ಇಲ್ಲಿನ ಎಲ್ಲ ರೈತ ಬಾಂಧವರಿಗೆ ಸಾಲ ಎಲ್ಲನೂ ವಿತರಣೆ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂಡು ಅವರನ್ನ ಬಾಲಣ್ಣವರು ಅಧ್ಯಕ್ಷರು ಮಾಡ್ಯಾರ ಇವತ್ತಿನ ದಿನ.
ಆಕಾಂಕ್ಷಿಯಾಗಿ ನಿರ್ದೇಶಕರಾದ ಶ್ರೀ ಪ್ರಶಾಂತ್ ಕುಮಾರ್ ಬಿ ಆರ್ ಇವರು ನಾಮಪತ್ರ ಸಲ್ಲಿಸಿದ್ದಾರೆ. ಪ್ರಶಾಂತ್ ಕುಮಾರ್ ಬಿ ಆರ್ ಬಿನ್ ರಾಮಕೃಷ್ಣೇಗೌಡ ಎ.ಬೆಳಗುಲಿ ಇವರನ್ನ ಅಧ್ಯಕ್ಷರ ಸ್ಥಾನಕ್ಕೆ ನಿರ್ದೇಶಕರಾದ ಶ್ರೀ ಚರಣ್ರಾಜ್ ಬಿ ಎಸ್ ಇವರು ಸೂಚಿಸಿದ್ದಾರೆ. ಮತ್ತೊಬ್ಬ ನಿರ್ದೇಶಕರಾದ ಶ್ರೀಮತಿ ಗೌರಮ್ಮರವರು ಅನುಮೋದಿಸಿದ್ದಾರೆ. ಪ್ರಶಾಂತ್ ಕುಮಾರ್ ಬಿ ಆರ್ ಅವರ ಅಧ್ಯಕ್ಷರ ಸ್ಥಾನದ ಆಕಾಂಕ್ಷಿಯಾಗಿ ನಾಮಪತ್ರ ಸಲ್ಲಿಸಿರುವ ನಾಮಪತ್ರವು ಕ್ರಮಬದ್ಧವಾಗಿದ್ದು ಅಂಗೀಕರಿಸ್ತಾ ಇದೆ. ಇರೋದ್ರಿಂದ ಅವಿರೋಧ ಆಯ್ಕೆಯಾಗಿದೆ. ನಿಯಮಿತ ಎ.ಬೆಳಗುಲಿ ಈ ಸಹಕಾರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳ ಇನ್ನುಳಿದ ಅವಧಿಗೆ ಶ್ರೀ ಪ್ರಶಾಂತ್ ಕುಮಾರ್ ಬಿ ಆರ್ ಬಿನ್ ರಾಮಕೃಷ್ಣೇಗೌಡ ಎ.ಬೆಳಗುಲಿ ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡ್ತಾ ಇದ್ದಾರೆ.